ನಮ್ಮ ದೇಶ ನಮಗ್ ಸರಿ ಅಂತ ಈ ಪ್ಯಾರ್ಲೆಜಿ ಬಿಸ್ಕೆಟ್ ರೈಟ್ ನೋಡಿದ ತಕ್ಷಣ ಗೊತ್ತಾಯ್ತು. ಮಲೇಷಿಯಾ ದೇಶದಲ್ಲಿ ಹತ್ತು ರೂಪಾಯಿ ಬಿಸ್ಕೆಟ್ ನ ಏನ್ರ ಇಷ್ಟು ಪ್ರೈಸ್ ಸೇಲ್ ಮಾಡ್ತಿರಲ್ಲ, ನಮ್ಮೂರಲ್ಲಿ ಸಿಗೋ ಪುರಿ ವಿದೇಶದಲ್ಲಿ ಸಿಗ್ತೈತೆ ಅಂತ ಖುಷಿ ಪಡ್ಲೋ ಇಲ್ಲ ಪ್ರೈಸ್ ನೋಡ್ಬಿಟ್ಟು ಅಳ್ಳೋ ನಗ್ಲೋ ಒಂದು ಗೊತ್ತಾಗ್ತಿಲ್ಲ ಗುರು.
ಈ ಜಾಗನ ಎಷ್ಟು ತೋರಿಸಿದ್ರು ಕಡಿಮೆ ಗುರು. ನೋಡಿ ಸೊಪ್ಪುಗಳೆಲ್ಲ ಅವೆ. <laughs> ಯಾವ ಸೊಪ್ಪು ಬೇಕು ನಿಮಗೆ? ಕೊತ್ತಂಬರಿ ಸೊಪ್ಪು ಬೇಕಾ? ಮಧ್ಯರಾತ್ರಿ ಬಂದರೂ ಸಿಗುತ್ತೆ. ಬಾಳೆಕಾಯಿ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಐತೆ ಇಲ್ಲಿ. ಎಲ್ಲ ತರಕಾರಿಗಳು. ಸ್ಮೆಲ್ ಬತ್ತೈತೆ, ನಮ್ಮೂರು ವಾಸನೆ ಬತ್ತೈತೆ.
ಆದ್ರೆ ಇದು ಮಲೇಷಿಯಾ ದೇಶ. ಫ್ರೆಂಡ್ಸು ಅಥವಾ ಫ್ಯಾಮಿಲಿಲಿ ಯಾರಾದ್ರೂ ವಿದೇಶದಲ್ಲಿದ್ರೆ ನಾವ್ ಹೇಳೋದು ಒಂದೇ ಡೈಲಾಗ್, ನೀನೇನ್ ಗುರು ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತೇವೆ ವಿದೇಶದಲ್ಲಿ, ಆರಾಮಾಗಿರ್ತೀಯ ಅಂತ. ಆದ್ರೆ ಈ ಅಡಿಗೆ ಸಾಮಗ್ರಿಗಳ ಬೆಲೆ ನೋಡ್ಬಿಟ್ಟು ಏನ್ ಗುರು ಇಷ್ಟು ಪ್ರೈಸ್ ಕೊಟ್ಬಿಟ್ಟು ಹೆಂಗ್ ಗುರು ಜೀವನ ಮಾಡಕ್ಕಾಗತ್ತೆ ಇಲ್ಲಿ ಅಂತ ಅನ್ಸುತ್ತೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಸದ್ಯಕ್ಕೆ ನಾನು ಮಲೇಷಿಯಾ ದೇಶದ ಕೊಲಾಲಂಪುರ್ ಸಿಟಿಲಿ ಇದ್ದೀನಿ. ನಾನು ಮಲೇಷಿಯಾ ದೇಶದಲ್ಲಿ ಏನೇನ್ ಜಾಗ ನೋಡ್ತಾ ಇದೀನೋ ಸುತ್ತಾ ಇದೀನೋ ಆ ಜಾಗನು ನಿಮ್ಗೂ ಡಿಜಿಟಲ್ ಆಗಿ ವಿಡಿಯೋ ಮುಖಾಂತರ ತೋರಿಸ್ತಾ ಇದೀನಿ. ಇವಾಗ ನಾನು ಕೊಲಾಲಂಪುರ್ ಸಿಟಿಯ ಕೆ ಎಲ್ ಸೆಂಟ್ರಲ್ ಹತ್ರ ಇರುವ ಲಿಟಲ್ ಇಂಡಿಯಾ ಅನ್ನೋ ಜಾಗಕ್ಕೆ ಬಂದಿದ್ದೀನಿ. ಮಲೇಷಿಯಾ ದೇಶದಲ್ಲಿ ಹತ್ತತ್ರ ಒಂದು ಹದಿನೈದು ಪರ್ಸೆಂಟ್ ಜನ ಭಾರತದಿಂದ ವಲಸೆ ಬಂದು ಇಲ್ಲೇ ಸೆಟ್ಲ್ ಆಗಿದ್ದಾರೆ. ಭಾರತದವ್ರು ಇಲ್ಲೇ ಇದ್ಮೇಲೆ ನಮ್ಮ ದೇಶದ ಆಹಾರ ಸಾಮಗ್ರಿಗಳು, ಸಾಂಬಾರು ಪದಾರ್ಥಗಳು ಮತ್ತೆ ದಿನನಿತ್ಯದ ವಸ್ತುಗಳಂತೂ ಖಂಡಿತ ಬೇಕೇ ಬೇಕಲ್ವಾ? ಆ ವಸ್ತುಗಳೆಲ್ಲ ಸಿಗೋ ಜಾಗಕ್ಕೆ ಸದ್ಯಕ್ಕೆ ನಾನು ಇವಾಗ ಬಂದಿದ್ದೀನಿ. ಬನ್ನಿ, ಈ ಸೂಪರ್ ಮಾರ್ಕೆಟ್ ಅಲ್ಲಿ ಭಾರತದಲ್ಲಿ ಸಿಗುವ ಯಾವ ಯಾವ ಸಾಮಗ್ರಿಗಳು, ಆಹಾರ ಪದಾರ್ಥಗಳು ಸಿಗುತ್ತೆ ಮತ್ತೆ ಪ್ರೈಸ್ ಎಲ್ಲ ಏನೇನೆಲ್ಲ ಐತೆ ಅಂತ ಈ ವಿಡಿಯೋದಲ್ಲಿ ನೋಡ್ಬಿಡವ. ಮಿಸ್ ಮಾಡದೆ ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತ ಮರೆಯಕ್ಕೆ ಹೋಗ್ಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಮಾರ್ವಿ.
This is for Indian food, Indian snacks and groceries and masala items.
Yeah, yeah, Indian.
Okay okay I am from India, just I walk.
Uh,
Okay, no problem. Your name sir?
Hardik.
Hardik. You from Tamil?
Uh, no, not uh, Gujarat.
Gujarat. Gujarat से आया है. Okay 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 okay. Sir India spices है mostly.
Yeah, mostly all Indian spices.
Okay okay, एक बार देखती.
ಶಾಪ್ ಓನರ್ ಹತ್ರ ಪರ್ಮಿಷನ್ ತಗೊಂಡಾಯ್ತು. ನೋಡಿ ಏನೇನೆಲ್ಲ ಐಟಮ್ ಇವೆ ಅಂತ. ಭಾರತದಲ್ಲಿ ಸೂಪರ್ ಮಾರ್ಕೆಟ್ ಹೋದ್ರೆ ಹಿಂಗಿರುತ್ತೆ, ಸೇಮ್ ಅದೇ ರೀತಿನೇ ಇದೆ. ಅದೇ ಪ್ರೈಸ್ ಮಾತ್ರ ಎರಡ್ ಪಟ್ಟು ಮೂರ್ ಪಟ್ಟು ಅಂತ ಜಾಸ್ತಿ ಇದೆ. ಕಡ್ಲೆಗೆ, ಕಡಲೆ ಬೇಳೆಗೆ, ಬೇಳೆಗೆ ಮತ್ತೆ ಬೇರೆ ಕಾಳುಗಳಿಗೆಲ್ಲ ಬರೀ ಐದು ರೂಪಾಯಿ, ಆರು ರೂಪಾಯಿ, ನಾಲ್ಕು ರೂಪಾಯಿ ಇದೆ ಅಂತ ಅನ್ಕೋಬಿಡಿ. ಅದು ರಿಂಗೇಟಲ್ಲಿ ಇರೋದು. ಅದೇನು ಅಮೌಂಟ್ ಇದೆ ಅದಕ್ಕೆ ಹದಿನೆಂಟು ರೂಪಾಯಿ ಇಂಟು ಮಾಡ್ಕೊಬಿಡಿ. ಸೊ ಮಾಡ್ಕೊಂಡಾಗ ಏನು ಪ್ರೈಸ್ ಬರುತ್ತೆ ಅದೇ ಪ್ರೈಸ್ ಬೆಲೆ.
ಸಾಸಿವೆ, ಚಕ್ಕೆ, ಲವಂಗ, ಕೊತ್ತಂಬರಿನೂ ಐತೆ ನೋಡಿ. ಯಾರಿಗಾರ ಬೇಕು ಅಂದರೆ ಮಧ್ಯರಾತ್ರಿ ಬೇಕಾದ್ರೆ ಬರ್ಬೋದು ಕೊತ್ತಂಬರಿ ಬೀಜಕ್ಕೆ. ಪ್ರತಿಯೊಂದು ಐತೆ, ಎಲ್ಲ ಸ್ಪೈಸಸ್ ಗೀಸಸ್ ಎಲ್ಲ.
No, no, uh, what Monday I think. They say Wednesday we take it.
Everest ಮಸಾಲೆಗಳು.
Oh, oh,
ಪತಂಜಲಿನೂ ಐತೆ ಗುರು, ಪತಂಜಲಿನೂ ಐತೆ.
Yeah.
Patanjali, Everest, ಇನ್ಯಾವ್ದು ಮಸಾಲ ಐತೆ, ಎಮ್ ಎಚ್ ಜಿ ಐತೆ, ತಾತಪ್ಪ ಅವರಲ್ಲ ಎಮ್ ಡಿ ಎಚ್. ಸೊ ಆ ತಾತಪ್ಪನವರೇ ನೋಡಿಲ್ಲ, ಚೆ ಪಾಪ ಹೋಗ್ಬಿಟ್ರು, ಬಟ್ ಅವರ ಐಟಮ್ಗಳವೆ.
ನಮ್ಮ ಹಲ್ದಿರಾಮು, ಓ ಭಯಂಕರ ಕಾಸ್ಟ್ಲಿ ಐತೆ. ನಮ್ಮ ದೇಶದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಸಿಗೋದು, ಇಲ್ಲಿ ಎಪ್ಪತ್ತೈದು ರೂಪಾಯಿ, ಎಪ್ಪತ್ತು ಹಾಂ ಎಪ್ಪತ್ತೈದು ಕಾಸ್ಟ್ಲಿ ಐತೆ ಹಲ್ದಿರಾಮ್ಸು. ಇದ್ಯಾವುದೋ ಕೇಮ್ಚೋ ಅಂತ ಗುಜರಾತಿ ಪ್ರಾಡಕ್ಟು.
ಭಾರತದಿಂದ ಹೊರಗಡೆ ದೇಶಕ್ಕೆ ಕೆಲ್ಸಕ್ಕೆ ಹೋಗ್ತಾರಲ್ವಾ, ಸೊ ಅವ್ರಿಗೆ ಸಂಬಳನೂ ಜಾಸ್ತಿ, ಖರ್ಚು ಜಾಸ್ತಿ. ನೋಡಿದ್ರೆ ಗೊತ್ತಾಗ್ತಾ ಇದೆ ಅಲ್ವಾ ಪ್ರೈಸ್ಗಳೆಲ್ಲ ಎಷ್ಟೆಲ್ಲ ಐತೆ ಅಂತ. ಅದು ಕಡಿಮೆ ಸಂಬಳ ಇರೋರು ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬಂದ್ಬಿಟ್ರೆ ಇಲ್ಲಿಗೆ ಮನೆ ಬಾಡಿಗೆ ಕಟ್ಟಕ್ಕೆ ಊಟಕ್ಕೆನೆ ಸಮ ಆಗ್ಬಿಡುತ್ತೆ ಇವ್ರು ಸಂಪಾದನೆ ಮಾಡೋ ದುಡ್ಡು ಇಲ್ಲಿ. ಅವ್ರವ್ರ ಕಷ್ಟ ಅವ್ರಿಗೆ ಗೊತ್ತು ಅಲ್ವಾ. ನಾವು ಡೈಲಾಗ್ ಎಲ್ಲ ಹೊಡೆದ್ಬಿಡ್ತೀವಿ, ನಿನ್ಗೇನ್ ಗುರು ಕಷ್ಟ, ಫಾರಿನ್ ಅಲ್ಲಿ ಒಳ್ಳೆ ಸಂಪಾದನೆ ಮಾಡ್ತಾ ಇದೀಯಾ ಅಂತ ಅಲ್ವಾ. ನೋಡಿ ಕಳ್ಳೆಪುರಿನೂ ಸಿಗ್ತಾ ಇದೆ, ಒಂದ್ ಸೇರ್ ಕಳ್ಳೆಪುರಿ ಇಲ್ಲ, ಇದಕ್ಕೆ ಎಪ್ಪತ್ತೈದು ರೂಪಾಯಿ ದುಡ್ಡಂತೆ. ನಮ್ಮೂರಲ್ಲಿ ಹತ್ತು ರೂಪಾಯಿ ಇರುತ್ತೆ. ಕಾಸು ಕಾಸ್ಟ್ಲಿನೋ ಪುರಿ ಕಾಸ್ಟ್ಲಿನೋ ದೇವ್ರಿಗೆ ಗೊತ್ತು. ಇಷ್ಟು ಪ್ರೈಸ್ ಇದೆ, ಇಲ್ಲಿ ಕೆಲಸ ಮಾಡಕ್ ಬರೋಲ್ಲ, ಇದನ್ನೆಲ್ಲ ಪರ್ಚೇಸ್ ಮಾಡಕ್ ಆಗಲ್ಲ ಅಂತಲ್ಲ. ಸೊ ತುಂಬಾ ಕೆಳ ಹಂತಕ್ಕೆಲ್ಲ ಬರ್ತಾರೆ ನೋಡಿ ಕೆಲಸ ಮಾಡಕ್ಕೆ, ಲೇಬರ್ ವರ್ಕ್ ಎಲ್ಲ. ಸೊ ಅವ್ರಿಗೆಲ್ಲ ತುಂಬಾ ಅಫೋರ್ಡ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಏನ್ ಸಿಗುತ್ತೆ ಅದನ್ನ ತಿನ್ಕೊಂಡು ಜೀವನ ಮಾಡೋದನ್ನೇ ಊರಲ್ಲಿರೋರಿಗೆ ಸ್ವಲ್ಪ ದುಡ್ಡು ಸೇವ್ ಮಾಡ್ಬಿಟ್ಟು ಕಳ್ಸೋಕ್ಕಾಗುತ್ತೆ. ಅದೇ ಹೈ ಲೆವೆಲಲ್ಲಿ ಕೆಲಸ ಮಾಡೋರಿಗೆ ಇದೆಲ್ಲ ದೊಡ್ಡ ಮ್ಯಾಟ್ರೇ ಅಲ್ಲ. ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ದುಡ್ದು ಹೋಗ್ತಾರೆ ವಿದೇಶದಲ್ಲಿ.
ಟಾಟಾ ಸಾಲ್ಟ್ ಐತೆ. ಸೊ ನಮ್ಮ ಟಾಟಾ ಟಾಟಾ ಸಾಲ್ಟ್. ಸೊ ಏನೋ ಪರ್ಮಿಷನ್ ಕೊಟ್ಟವ್ರೆ, ಓವರಾಗಿ ಆಡಬಾರ್ದು, ಸುಮ್ಮನೆ ಹಂಗೆ ನೋಡ್ಕೊ ಹೋಗವ. ಎಮ್ ಟಿ ಆರ್ ಐತೆ, ನಮ್ಮ ಹೆಮ್ಮೆಯ ಎಮ್ ಟಿ ಆರ್. ರವಾ ದೋಸೆ ಪ್ರತಿಯೊಂದು. ಈ ಲಿಟಲ್ ಇಂಡಿಯಾ ಅಂತಿದೆಯಲ್ಲ, ಚಿಕ್ಕ ಭಾರತ, ಸೊ ಅಲ್ಲಿರೋದು. ಓ ನೋಡಿ ಇಂಡಿಯಾ ಗೇಟು ಐತೆ, basmati rice, two years aged. ಏನಿಲ್ಲ ಏನಿಲ್ಲ, ಎಲ್ಲ ಐಟಮು ಐತೆ ಇಲ್ಲಿ. ಸೊ ತುಂಬ ಜನ ಅವರೇ ಗುರು, ಇಂಡಿಯನ್ಸು ಬೇಜಾನ್ ಜನ ಅವರೇ. ಆದರೆ ನಮ್ಮ ಕನ್ನಡದವರೇ ಇಲ್ಲ, ಆದರೆ ನಮ್ಮ ಕನ್ನಡದವರೇ ಇಲ್ಲ, ಅದೇ ಬೇಜಾರು. ತಮಿಳವರು ಹಿಂದಿಯವರು ಅವರೇ, ತಮಿಳವರಂತೂ ಭಯಂಕರ ಅವರೇ ಬಿಡಿ. ಓ ನೋಡಿ ನಮ್ಮ Mysore sandal soap, Mysore sandal soap ಐತೆ ಇಲ್ಲ. ಮೂ ಎಂಬತ್ತು ಅಂದರೆ ಹತ್ತತ್ರ ಎಪ್ಪತ್ತು ರೂಪಾಯಾ, ಅರವತ್ತು, ಹ್ಞೂ ಎಪ್ಪತ್ತು ಎಪ್ಪತ್ತೈದು ರೂಪಾಯಿ.
Johnson baby powder, Colgate, Dabur paste, ಪ್ರತಿಯೊಂದು ಏನು ಬೇಕು ಹೇಳಿ. ಈ ಸೂಪರ್ ಮಾರ್ಕೆಟ್ ಒಳಗಡೆ ಬಂದ್ಬಿಟ್ರೆ ನಾವು ಇಂಡಿಯಾದಲ್ಲಿದ್ದೀವೋ ಇಲ್ಲ ಅಂದ್ರೆ ಹೊರಗಡೆ ದೇಶದಲ್ಲಿದ್ದೀವೋ ಅನ್ನೋ ಡೌಟೇ ಬಂದ್ಬಿಡುತ್ತೆ. ಸೊ ಸ್ನ್ಯಾಕ್ಸ್ಗಳು ಅಷ್ಟೇ, ಸುಮಾರು ಒಂದು ನಾಲ್ಕೈದು ಥರ ಸ್ನ್ಯಾಕ್ಸ್ಗಳೈತೆ. ಥೈಲ್ಯಾಂಡ್ ದೇಶಕ್ಕೆ ಏನಾದ್ರು ಹೋಗ್ಬಿಟ್ರೆ ಸೆವೆನ್ ಇಲೆವೆನ್ ಅಂತ ಶಾಪ್ಗಳಿರುತ್ತೆ. ಅಲ್ಲಿ ಹೋಯ್ತು ಅಂದ್ರೆ ಎಲ್ಲ ಫ್ಲೇವರು ಆ ಮ್ಯಾಕ್ಸಿಮಮ್ ಥೈಲ್ಯಾಂಡ್ ಫ್ಲೇವರ್ಗಳೆಲ್ಲ ಇರುತ್ತೆ. ಇಂಡಿಯನ್ ಫ್ಲೇವರ್ಗಳೆಲ್ಲ ನಿಮ್ಗೆ ಇರೋದೇ ಇಲ್ಲ. ಈವನ್ ಚಿಪ್ಸ್ಗಳು ಅಷ್ಟೇ, ಲೇಸ್ ಚಿಪ್ಸ್ಗೆ ಸೀಗಡಿ ಫ್ಲೇವರ್ ಹಾಕಿರ್ತಾರೆ, ಅದನ್ನೆಲ್ಲ ಹೆಂಗ್ ತಿನ್ನೋದು ಹೇಳಿ. ನನ್ನ ಫೇವ್ರೇಟ್ ಬಿಸ್ಕೆಟು ಪ್ಯಾರ್ಲೆಜೆ ನೋಡಿ, ಹತ್ತು ರೂಪಾಯಿ ನಮ್ಮೂರಲ್ಲಿ, ಇಲ್ಲಿ ನಲವತ್ತೈದು ರೂಪಾಯಿ. ಹತ್ತು ರೂಪಾಯಿ ಇದಕ್ಕೆ ಇಪ್ಪತ್ತೈದು ರೂಪಾಯಿ ತಗೊಳ್ಳಿ, ಓಕೆ. ನಲವತ್ತೈದು ರೂಪಾಯಿ ತುಂಬಾ ಜಾಸ್ತಿ ಆಯ್ತು ಗುರು. ಆದ್ರೂ ಪ್ಯಾರ್ಲಜಿ ಬಿಸ್ಕೆಟ್ ಅಂದ್ರೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಲ್ಲೆಲ್ಲ ಹೊಟ್ಟೆ ತುಂಬಾ ಊಟನೇ ಇರಲಿಲ್ಲ. ಸೊ ಸ್ಕೂಲ್ ಮುಗಿಸ್ಕೊಂಡು ಒಂದು ಅಂಗಡಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಸೊ ಅಲ್ಲಿ ಪಾರ್ಲೆಜಿ ಬಿಸ್ಕೆಟ್ನೆಲ್ಲ ಕದ್ದು ಪದ್ದು ಎಲ್ಲ ಸುಮಾರು ಪ್ಯಾಕೆಟ್ಗಳೆಲ್ಲ ತಿನ್ಕೊಬಿಟ್ಟಿದ್ದೆ. ಹೊಟ್ಟೆ ತುಂಬಿಸ್ಕೊಳಕ್ಕೆ ಏನ್ ಮಾಡೋ ಹೇಳಿ ಚಿಕ್ಕ ವಯಸ್ಸಲ್ಲಿ. ಕದ್ದು ತಿಂದ್ಮೇಲೆ ಸಿಗಾಕೊಳ್ಳಬೇಕಲ್ಲ, ಸಿಗಾಕೊಂಡು ಸರಿಯಾಗಿ ಒದೆ ಎಲ್ಲ ತಿಂದು ಒಳ್ಳೆ ಮೆಮೊರಿ. ಆದ್ರೂ ಪ್ಯಾರ್ಲಜಿ ಮಾತ್ರ ತುಂಬಾ ದಿವಸ ಹೊಟ್ಟೆ ತುಂಬಿಸ್ಬಿಟ್ಟೈತೆ ನನಗಂತೂ. ನನಗೆ ಪ್ಯಾರ್ಲಜಿ ಬಿಸ್ಕೆಟು ಅಂದ್ರೆ ತುಂಬಾ ಇಷ್ಟ. ಸೊ ನಿಮಗೆ ಯಾವ ಬಿಸ್ಕೆಟು ಅಥವಾ ಸ್ನ್ಯಾಕ್ಸ್ ಇಷ್ಟ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಬೆಲೆ ಎಲ್ಲ ನಾನು ಮೊದಲೇ ಹೇಳ್ದಂಗೆ ಎರಡರಿಂದ ಮೂರು ಪಟ್ಟು ಜಾಸ್ತಿ ಇರುತ್ತೆ ಇಂಡಿಯಾಗಿಂತ. ಸೊ ಅದಕ್ಕಿಂತ ಜಾಸ್ತಿ ಇರುತ್ತೆ ಅಂತೂ ಅದಕ್ಕಿಂತ ಕಡಿಮೆ ಅಂತೂ ಇರೋದೇ ಇಲ್ಲ, ಎಕ್ಸ್ಪೆಕ್ಟೇ ಮಾಡಬೇಡಿ. ಅದು ರಿಯಾಲಿಟಿನೇ. ಸೊ ಇಂಡಿಯಾದಿಂದ ಎಲ್ಲ ಇಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ರೇಟು ಸ್ವಲ್ಪ ಜಾಸ್ತಿ ಆಗೇ ಆಗುತ್ತೆ. ಮಲೇಷ್ಯಾ ದೇಶದಿಂದ ನಮ್ಮ ಕನ್ನಡಿಗರು ಯಾರು ನನ್ನ ವಿಡಿಯೋ ಏನಾರು ನೋಡ್ತಾ ಇದ್ರೆ, ಸೊ ನೀವು ತಿಂಗಳಿಗೆ ಎಷ್ಟು ಖರ್ಚು ಮಾಡ್ತೀರಾ ಪರ್ ಪರ್ಸನ್ಗೆ ಊಟಕ್ಕೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಜನಗಳಿಗೂ ಗೊತ್ತಾಗ್ಲಿ, ನನಗೂ ಗೊತ್ತಾಗ್ಲಿ. ನೀವು ಮಲೇಷ್ಯಾ ದೇಶಕ್ಕೆ ಫ್ಯಾಮಿಲಿ ಜೊತೆ ಟೂರ್ಗೆ ಬಂದು ಕುಲಾಲಂಪುರ್ ಸಿಟಿಯಲ್ಲಿ ಯಾವ್ದಾರ ಸರ್ವಿಸ್ ಅಪಾರ್ಟ್ಮೆಂಟ್ ಉಳ್ಕೊಂಡು ಅಲ್ಲಿ ಏನಾದ್ರು ಅಡುಗೆ ಮಾಡೋಕ್ಕೆಲ್ಲ ವ್ಯವಸ್ಥೆ ಇತ್ತು ಅಂತಂದ್ರೆ, ನೀವು ಕೆ ಎಲ್ ಸೆಂಟ್ರಲ್ ಹತ್ರ ಬಂತು ಅಂದ್ರೆ ಈ ಲಿಟಲ್ ಇಂಡಿಯಾ ಇದೆ. ನಿಮಗೆ ಬೇಕಾಗಿರೋ ತರಕಾರಿ ಅಡುಗೆ ಸಾಮಾನೆಲ್ಲ ತಗೊಂಡೋಗಿ ನೀವೇ ಮಾಡ್ಕೊಂಡು ಪಟಾಪಟ್ ಅಂತ ಒನ್ ಮೋರ್ ಒನ್ ಮೋರ್ ಅಂತ ಮಾಡ್ಕೊಂಡು ತಿನ್ಬೋದು. ಅದು ವೆಜಿಟೇರಿಯನ್ಗಳು ಮಾತ್ರ. ಸೊ ಹಂಡ್ರೆಡ್ ಪರ್ಸೆಂಟ್ ಈ ಐಡಿಯಾನ ವರ್ಕೌಟ್ ಮಾಡಿ, ಸಖತ್ತಾಗಿರುತ್ತೆ. ಇಂಡಿಯನ್ ಫುಡ್ ತಿಂದಂಗೂ ಆಗುತ್ತೆ. ಕೆಲವರೆಲ್ಲ ಹೋಟೆಲ್ ಫುಡ್ ಎಲ್ಲ ಸೆಟ್ ಆಗಲ್ವಲ್ಲ, ಅವ್ರಿಗೂ ಸೂಪರಾಗಿರುತ್ತೆ. ಇಲ್ಲಿ ಹೋಟೆಲ್ ಇಂಡಿಯನ್ ಫುಡ್ಗಳೆಲ್ಲ ಸೂಪರಾಗಿ ಸಿಗುತ್ತೆ. ಬಟ್ ವೆಜ್ಜು ನಾನ್ ವೆಜ್ಜು ಎರಡು ಒಟ್ಟಿಗೆ ಮಾಡಿರ್ತಾರೆ. ಸೊ ಕೆಲವ್ರಿಗೆ ಅದೆಲ್ಲ ಸೆಟ್ ಆಗಲ್ಲ ನೋಡಿ, ಅಂಥವರೆಲ್ಲ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಸೂಪರಾಗಿ ಫ್ಯಾಮಿಲಿ ಜೊತೆ ಬಂದರೆ ಸೂಪರಾಗಿ ಟ್ರೈ ಮಾಡ್ಬೋದು. ಫ್ರೆಂಡ್ಸ್ಗಳು ಬಂದರೂ ಮಾಡ್ಬೋದು, ಯಾಕಂದ್ರೆ ಫ್ರೆಂಡ್ಸ್ಗಳೆಲ್ಲ ಬಂದಾಗ ಸುತ್ತೋದು ಅದು ಇದು ಅಂತ ಪಾರ್ಟಿ ಗೀಟಿ ಅಂತ ಸುತ್ತಾ ಇರ್ತಾರೆ. ಸೊ ಇದನ್ನೆಲ್ಲ ಮಾಡೋಕ್ಕೆ ಟೈಮ್ ಇರಲ್ಲ. ಸೊ ಫ್ಯಾಮಿಲಿ ಬಂತು ಅಂದರೆ ಟ್ರೈ ಮಾಡ್ಬೋದು. ಹಾಗಂತ ಪ್ಯೂರ್ ವೆಜ್ ಹೋಟೆಲ್ ಸಿಗಲ್ವಾ ಕೊಲಾಲಂಪುರಲ್ಲಿ ಅಂದರೆ ಖಂಡಿತ ಸಿಗುತ್ತೆ, ಸರ್ವಣ ಭವನೇ ಇದೆ. ಅದಕ್ಕೂ ನೀವು ಕೆ ಎಲ್ ಸೆಂಟ್ರಲ್ ಹತ್ರನೇ ಬರಬೇಕು. ಸೊ ಎಲ್ಲ ಕಡೆ ನಿಮಗೆ ಪ್ಯೂರ್ ವೆಜ್ ಜಾಗಗಳು ಸಿಗಲ್ಲ, ಹೋಟೆಲ್ಗಳು ಸಿಗಲ್ಲ. ನನಗೆ ತುಂಬಾ ಕಮೆಂಟ್ ಬರ್ತಾ ಇತ್ತು, ಕೊಲಾಲಂಪುರ್ ಸಿಟಿಯಲ್ಲಿ ಪ್ಯೂರ್ ವೆಜ್ ಹೋಟೆಲ್ಗಳು ಇದೆಯಾ ಅಂತ. ಇದೆ, ಆಪ್ಷನಲ್ ಕಡಿಮೆ ಅಷ್ಟೇ. ಸೊ ವೆಜ್ ನಾನ್ ವೆಜ್ ಇರೋ ಇಂಡಿಯನ್ ಹೋಟೆಲ್ಗಳು ತುಂಬಾ ಇದೆ. ಅಲ್ಲೆಲ್ಲ ಸೌತ್ ಇಂಡಿಯನ್ ಫುಡ್ ತುಂಬಾ ಸೂಪರ್ ಆಗು ಸಿಗುತ್ತೆ. ಸೊ ಆ ವಿಡಿಯೋಗಳು ಮುಂದೆ ಬರುತ್ತೆ.
ನಮ್ಮ ದೇಶದಿಂದ ಈ ದೇಶಕ್ಕೆ ಎಕ್ಸ್ಪೋರ್ಟ್ ಆಗ್ತಾ ಇರೋದ್ರಿಂದ ಪ್ರೈಸ್ ಎಲ್ಲ ಜಾಸ್ತಿ ಇದೆ. ಆದ್ರೆ ಲೋಕಲ್ ಫುಡ್ಗೆಲ್ಲ ತುಂಬಾ ಕಡಿಮೆ ಇರುತ್ತೆ ಅಂದ್ರೆ ಖಂಡಿತ ಎಕ್ಸ್ಪೆಕ್ಟ್ ಮಾಡಬೇಡಿ. ಆರ್ನೂರು ಎಮ್ ಎಲ್ ನೀರ್ ಬಾಟ್ಲಿಗೆ ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ತಗೋತಾರೆ.
ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ನಮಸ್ಕಾರಗಳು, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.